ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ಮೊದಲಿಗೆ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕ್ಷಯ ರೋಗದ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಕ್ಷಯ ರೋಗ ಬಂದಂಥ ವ್ಯಕ್ತಿಗಳಿಗೆ ನಮಗೆ ಕ್ಷಯ ರೋಗ ಬಂದಿದೆ ಅಂತ ತಿಳಿಯುವುದಿಲ್ಲ. ಆದ ಕಾರಣ ಅವರು ಕೆಮ್ಮುವುದನ್ನು ನೆಗ್ಲೆಕ್ಟ್ ಮಾಡ್ತಾರೆ. ಅವರು ತುಂಬ ಕೆಮ್ತಾ ಇದ್ರೂ ಕೂಡ ಮೆಡಿಕಲಲ್ಲಿ ಅಥವಾ ಬೇರೆ ಯಾರಾದರೂ ಕೊಟ್ಟಂಥ ಮಾತ್ರೆನ ತಗೊಂಡು ಕಡಿಮೆ ಮಾಡ್ಕೊಳ್ಳೋದಕ್ಕೆ ನೋಡ್ತಾರೆ. ದಯವಿಟ್ಟು ಈ ರೀತಿ ಮಾಡುವುದನ್ನು ನಿಲ್ಲಿಸಿ, ಯಾಕಂದರೆ ಈ ರೀತಿ ಮಾಡ್ತಾ ಹೋದರೆ ನೀವು ಮರಣವನ್ನು ಹೊಂದಬೇಕಾಗುತ್ತದೆ. ದಯವಿಟ್ಟು ಯಾರಿಗಾದರೂ 2ಕ್ಕಿಂತ ಹೆಚ್ಚು ದಿನಗಳ ಕಾಲ ಕೆಮ್ಮಿದ್ದರೆ ಮೊದಲು ಹೋಗಿ ವೈದ್ಯರನ್ನು ಸಂಪರ್ಕಿಸಿ. ಮೊದಲಿಗೆ ರಕ್ತ ಪರೀಕ್ಷೆ ಹಾಗೂ ಕಫ ಪರೀಕ್ಷೆ ಮಾಡಿಸಿಕೊಳ್ಳುವುದು ಉತ್ತಮ. ಕಫ ಪರೀಕ್ಷೆ ಮಾಡಿಸಿಕೊಳ್ಳುವುದರಿಂದ ನಿಮಗೆ ಕ್ಷಯ ರೋಗ ಇದೆಯೋ ಇಲ್ಲವೋ ಎಂದು ಗೊತ್ತಾಗುತ್ತದೆ. ಈ ವಿಡಿಯೋದ ಪ್ರತಿ ಒಂದು ಮಾಹಿತಿಯು ನನ್ನ ಚಾನೆಲ್ನ ಇನ್ನೊಂದು ವಿಡಿಯೋದಲ್ಲಿದೆ, ದಯವಿಟ್ಟು ಚೆಕ್ ಮಾಡಿ.